ತಗೊಂಬಾ.
ಎಷ್ಟೊತ್ ಮಾಡ್ತಾವ ನೋಡ್ ಲಡ್ಡು ತೊಗೊಂಬರಾಕ. ಟೈಮ್ ಆಗೈತಿ ತೊಗೊಂಬ, 4 ಆಗೈತಿ.
ಯವ್ವ, ನೀರು ಯಾವಾಗ ಕಾಯ್ಬೇಕು?
ನೀರೊಲ್ಲಿಗೆ ಹಾಕ್ಬೇಕು, ನೀರ್ ಯಾವಾಗ ಕಾಯ್ಬೇಕನ್ನೀತ. ನೀರ್ ಕಾಸ್ಬೇಕಿಲ್ ಚಿಕ್ಕಮ್ಮಗ. ಹಾ ಅನ್ವಿತ, ಜಳಕಕ್ಕ.
ಅವಕ್ಕಿಗೆ ಮೈ ತುಂಬ ಒಚ್ಚ ಬಯ್ಯವ್ವ. ಅಕ್ಕಿ ಉಲ್ಟಿ
ಅದ್ ಮೊದ್ಲ ಇದಾಗೈತಿ, ಎಲ್ಲ ಕೆಟ್ಟೈತಿ. ಬರ್ತೈತಿ, ಚಾರ್ಜ್ ಖಾಲಿ ಆಗೈತಿ. ಮುಕ್ಕೊಂಡ್ರ ಎಲ್ಲ ನಿದ್ದೆ ಮಾಡಕತ್ತಾರ.
ಮುಕ್ಕೊಂಡಿದ್ನಲ್ಲಿ ಯಾರು ಇಲ್ಲ ಚಿಕ್ಕಡೆ ಮನ್ಯಾಗ.
ಮಕ್ಕೊಂಡಿದ್ದ ಹೊರಗೆ ಹೋಗ್ಯಾನಂತಾರ, ಏನ್ ಮಾಡ್ರನಪ್ಪ. ನೀರ್ ತಗೊಂಡ್ ಹಾಕ್ ಸುಮಿತ್ರ ಗುಂಡಿಗೆ.
ನೀರಿಲ್ಲ ಅದಾವ.
ಮೆಲ್ಲಗ್ ಹಾಕ. ಎಲ್ಲಿ ಹಾಕ್ತಿವಿ ಅವಕ್ಕಿನ?
ಅಂತ ತೊಂಬ.
ತಗೋ, ಕಸ ಅದು ಓಡಿಸ್ಬೇಕಲ್ಲ, ಇಲ್ಲ ಅಲ್ಲಿ ಒಳಗ್ ಹಾಕ್ಬೇಕು.
ಇದು ಇನ್ನೊಂದ್ರ ಬೇಕು.
ಈ ತಲೆ ಕಡೆ ಇರ್ಲೇ ಇಲ್ಲ. ಒಂದ್ ತಲೆ ಕಡೆ, ಒಂದು ಕಾಲ್ ಕಡೆ. ತಲೆ ಎತ್ತಾಗ ಮಾಡ್ತೀನಿ.
ತಲೆ ತಗ ಮಾಡ್ತೀನಿ.
ಅತ್ತಾಗ ಮಾಡ್ತಿ.
ನಿಂದ್ರು, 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 ನಿಂದ್ರು. ಬಚ್ಚು. ಇಲ್ಲ. ಎರಡು ಬಟಾಟ.
ಎಂತ ಇವು?
ಇದು ಹ್ಞೂ ಅಂತ ಇವನ್ನೆಲ್ಲ ಮೊಸರು ಹಾಕೊಂಡು ಯಾರು ತಿಂದೇ ಇಲ್ಲ.
ಏನೈತಿ ಮೊಸರು?
ನೀನು
ಹೇಳ್ಬೇಕಿಲ್ಲ ಮತ್ತ.
ಹಾಕಿನಿ ಇಲ್ಲ.
ಹೆತ್ತಿಲ್ಲ ಅಂತ ಯಾವ?
ಏ, ಹೆತ್ತೆ ಇಲ್ವೇ ಯಾವ?
ಮೊಸರು ಹಾಕಿನಿ.
ಅಲ್ಲ.
ಸ್ವಲ್ಪ ಬಿಸಿ ಇರ್ಬೇಕು, ಬೆಚ್ಚಗಿರ್ಬೇಕು ಹಾಲು.
ಮಾಡೇ ಹಾಕೀನಿ. ಉಂಡು ಬಿಡ್ರಿ ಹಾಕೊಂಡು.
ಊಟ
ಅಯ್ಯೋ, ಅಲ್ಲಿಡು,
ಊಟ ಮಾಡಕಂತಿದ್ದೆ, ಅಳಾಕಂತಲ ಅರ್ಧಂಬರ್ಧ ಊಟ ಆತು ಎದ್ದೆ.
ಅಲ್ಲಿ ಅಲ್ಲಿಡು, ಇದಾಗ ಚೆನ್ನಿನ ಹಾಕೊಂಡು ತಿನ್ನ.
ಹೆತ್ತಾಕಂತೈತಿ.
ಇದು ಅಲ್ಲ, ಅಲ್ಲಿ ಹರಿನ ಪುಡಿ ಐತಿ ನೋಡ್ತಾ, ಮತ್ತೆ ಇನ್ನೊಂದು ಬಾಟೆ ತಾ.
ಹೊಟ್ಟೆ ಇಲ್ಲ, ಅದ ಇಲ್ಲ.
ಯಾವ್ದಾರ ತಾ. ಆ ಡಬ್ಬಿ ತಾ.
ಹಾಲಿನ ಪುಡಿ.
ನಾವು ಊರಿಗೆ ಹೋಗೋದ್ನ್ಯಾಗ ಕಟ್ಗಿ ಕಟ್ಸಕತ್ತಿದ್ದೆ ಅಲ್ವಾ, ಅಷ್ಟು ಅದು.
ಕಟ್ಟಿ ಕಟ್ಟಕತ್ತಿದ್ರು.
ಮತ್ತು ನಾವು ಹೋಗೋದಿನ ಕಟ್ಗಿ ಕಟ್ಸಕತ್ತಿದ್ದೆ ಅಲ್ಲ.
ಮತ್ತೆ ಹಂಗೆ ದಿಂಗ್ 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 ಉರಿಲ್ಲ, ಹೌದಲ್ವೇ?
ಅದು ಆತು.
ಅಯ್ಯೋ, ಮತ್ತೆ ಎರಡು ಹೊತ್ತು.
ಎರಡು ಹೊತ್ತು ಮೂರ್ ಕೊಡ ನೀರು.
ಎರಡು ಹೊತ್ತು ಅಡಿಗೆ.
ಅಡಿಗೆ.
ದಿನಕ್ಕೆ ಆರು ಕೊಡ ನೀರು.
ಹೊರಗೆ ಆಗಿದ್ರೆ ಇನ್ನೂ ಬರೋ ಭಾಳ ಬೇಕು ಹೊತ್ತಿದ್ದು. ಇಷ್ಟತ್ರ ಒಲಿ ಗಾಳಿ ದೌಡರ ನೀರು ಕಾಯ್ದಿಲ್ಲ.
ನಮ್ಮವ್ವ ಸುಳ್ಳು ಹಂಗಂದ್ರೆ ಬುದ್ಧಿ ಆಡಿದ್ವು ಒಲಿ ಮಾಡಾಕ. ನೀರ್ ಕೊಡ್ಲಿನ? ಇನ್ನು ಕದಿಲ್ಲ.
ಸಕ್ರೆ ಇದನ್ನ ಕುಡಿಯಾಕೇನು?
ಬೆಲ್ಲ ಹಾಕಿ ಅಮ್ಮ, ಸಕ್ಕರೆ ಹಾಕ್ಬೇಕನ?
ಅರ್ಧ ಬೆಲ್ಲ.
ಸಕ್ಕರೆ ಹಾಕಿ ಇದು ಕುಡಿಬಾರ್ದು, ಬೆಲ್ಲ ಹಾಕೊಂಡು ಕುಡಿಬೇಕು ಚಾ. ಬ್ರೆಡ್ ಇದ್ದು ತಗೋ.
ಗ್ಲಾಸ್ ಕೊಡುವಲ್ಲಿ.
ಹೊಡೆಯಂಗಿಲ್ಲ.
ಫಸ್ಟ್ ಟೈಮ್ ಜೋಳಿಗೆ.
ಇವತ್ತ ಹಾಕಿ ಅಲ್ಲವೇ?
ಯವ್ವ, ಮಗ್ಳು ಗ್ವಾಡಿ.
ಆಕೆ ಬಾಳ ಜೋರ ತಗೋಂಗಿಲ್ಲ. ಆಕೆ ಅಳಕಂತ್ಲ ಅಂದ್ರ ಆಟ ತೂಗಿ ಬಿಡು ಸ್ವಲ್ಪ. ನೀವು ಹಿಡಿಬೇಡ್ರ ಮತ್ತ ಅನ್ವಿತ.
ನೀವು ಇಬ್ರು ಹಿಡಿಬೇಡ.
ತೂಗಬೇಡ್ರಿ ನೀವು. ನಿಮ್ಗ್
ಒಂದ್ ತಟಗಷ್ಟ.
ಸರಿ, ಹೋಗಿ.
ನೀವು ಇಲ್ಲ, ನಾ ತೂಗ್ತೀನಂತ ಹಾಕಿ ಇಟ್ಟ ಅಷ್ಟ ಮಾಡೋದು ಆಕಿನ.
ಬಟ್ ಚಿಪ್ಪಾಕತ್ತಾಳಿ ಬಟ್ಟ.
ಹ್ಮ್.
ಯಾಸಿ ಮೇಲೆ ಮುಕ್ಕುತ್ತ ಆಕಿ.
ಅಲ್ಲೇ ದವಾಖಾನೆಗೆ ಜೋಳಿಗೆ ಕಟ್ಟಿದ್ದಿಲ್ಲ ಬೇ ಅನ್ವಿತಾಗ ಮತ್ತೆ ಅರಿವಿನಾಗ ನಮ್ಮ.
ಕಟ್ಟಿದ್ದೆ, ಈಕಿಗೆ ಕಟ್ಟಿದ್ದೆ.
ಹ್ಮ್, ಅದ ನೆನಪೈತಿ.
ಅವ್ರು ಕಟ್ಟಬೇಡ ಅಂದ್ರು.
ಇವತ್ ಕಟ್ಟಿದ್ಲು ನಮ್ಮವ್ವ ನನ್ನ ಮಗಳಿಗೆ ಜೋಳ್ಗಿ.
ಕಟ್ಟಿ ನೋಡವ.
ಆಕಿ ಹ್ಯಾಪಿ ಅದ ಇವತ್ತು. ಹೊಸ ಜಾಗ ಅಂತಾರ. ಮ್ಯಾಗ ಅಲ್ಲಿ.
ಅಲ್ಲೇ ಕುತ್ಕೊಂಡ್ ತೂಗು ಯಾವ.
ಯವ್ವ, ಆಕಿ ಬ್ಯಾಡ ಬೇಮ್ಮ, ಒತ್ತೆ ತೂಗಿದ್ರಂದ್ರ ಮತ್ತ. ಯಾರು ಯಾರು ಯಾರಮ್ಮ, ಯಾರು ಯಾರು ಹೋಗಮ್ಮ.
ಒಟ್ಟ ಏನಿಟ್ಟು.
ಯಾರಮ್ಮ ಯಾರು?
ಕುರೆ ಕುರೆ ಕುರೆ.
ಕುರ್ರೆ ಕುರ್ರೆ ಐ ಮಾಡೋದಕ್ಕಿಗೆ. ಯಾರಮ್ಮ? ಇಲ್ಲಮ್ಮ, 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 ಇಲ್ಲಮ್ಮ. ಚೂರ್ಕೊಂಡ್ ಮಾಡ್ತಾಳ, ಚೂರ್ಕೊಂಡ್ ಆತಾಳ ಮಾರಿ ಚೂರ್ಕೊಂಡು ಅಳೋದು.
ಉಗುರು ತೆಗೆದಿಲ್ಲ ನಾವು.
ತೆಗ್ದಾಳ. ಈಗ ಮಾರಿನಾಗನ ಕೈ ಒಯ್ತಾಳ.
ತನ್ನ ತಾಣ ಚೂರ್ಕೊಂಡ್ಬಿಡ್ತಾಳ.
ಹಾ.
ಮಾರಿನಾಗ.
ತನ್ ತಾನ ಚೂರ್ಕೊಂಡ್ ಆತಾಳ.
ಹಿಂಗ
ಫಸ್ಟ್ ಹಿಂಗ್ ಮಕ್ಕೊಂದ್ರ ಹಿಂಗ್ ಮಾಡ್ತಾಳ, ಆಮೇಲೆ ಹಿಂಗ್ ಹೋಯ್ತಾ ಹಿಂಗ್ ಮಾಡ.
ನೀನ ಹಂಗ ಮಾಡ್ತಿದ್ದೆ ಅವತ್ತು, ನೀನು ಚೂರ್ಕೊಂತಿದ್ದಿ.
ಈಕಿ ಒಟ್ಟ ಹತ್ತಿಲ್ ಬಿಡಿ, ಈಕಿ ಅತ್ತೆ ಇಲ್ಲಿಕ್ಕಿ ಹೇಳ್ಬೇಕಂದ್ರ.
ಈಗ ಅವಾಗ ಹಚ್ಚಿಲ್ಲ, ಈಗ ಹಠ ಭಾಳ ಮಾಡ್ತಾಳ.
ತಟ್ಟ ಒಂದ್ ತಕ ಕೈ ಅಂದಿಲ್ಲಕಿ.
ಅಕ್ಕಿನೂ ಬಾಳ ಆತಾಳ ಯವ್ವ.
ಇಲ್ಲ.
ಎಲ್ಲ ಹತ್ತಾಳ ಈ ಎರಿ ಮುಂದ.
6 ತಿಂಗಳ ಮಟ್ಟ ಹಚ್ಚಿಲ್ಲ ಆಕಿ. ಯಾಕೆ ಬೇ?
ತೂಗಿದ್ರ ನೋಡು ಗಪ್ಪ ಅದ್ಲ.
ತೊಡೆ ಮ್ಯಾಗ ಹಾಕೊಂಡ ಹಿಂಗ ಗಲ್ಲಾಡ್ತೀವಿಲ್ಲ, ಹಂಗ ಅನ್ಸತ್ತಕಿ.
ಅವರಮ್ಮ ಫಿಕ್ಸ್ ಇರ್ತಾರಲ್ಲ, ಅಲ್ಲೇ ಇರ್ತಾಳ.
ಗ್ಯಾಂಗ್, ನಮ್ ಗ್ಯಾಂಗ್.
ಹೊಲಂದ್ ಗ್ಯಾಂಗ್ ಅಷ್ಟು ಬಂತ್ ನೋಡು.
ಹೊಲದ ಗ್ಯಾಂಗ್.
ಕುಂದಿರ್ತೀನಿ ಸರಿ ಬೇ.
ಬಾ ಕುಂದ್ರು. ಎಲ್ಲ ಕುಂದ್ರು.
ನೋಡಿಲ್ಲಿ.
ಚಂದ ಬರ್ತಿಲ್ಲ.
ನೀ ಚಂದ ಬಂದ್ರೆ ಸಾಕು.
ಪಾಪು ಐತಿ.
ಬೇಯವ್ವ, ಅಲ್ಲೇ ಹಿಡಿತಿಲ್ಲ ಬಕೆಟ್.
ಅವ್ವ ಹೋಗ ಬಿಡತೈತೆ. ಚಿನ್ನಿ ಮುಕ್ಕೊಂದಾಳ.
ಏನ್ ಮಾಡಿ ಬಂದ್ರಿ ಹೊಲಕ್ ಹೋಗಿ? ಕುಂಟೆ ಬಿಲ್ಲೆ ಆಡಿದ್ರಿ?
ಏ, ಚಿನ್ನಿ ಅದ ಅಲ್ಲಿ.
ನಮ್ ಚಿನ್ನಿ ಅದಾವ ಅಲ್ಲಿ.
ಅತ್ತ ಮಾಡಕಂತೀರಿ.
ಅಲ್ಲ, ಜೋಕಾಲಿ ಅನ್ನಕ್ ಬರವಲ್ಲ.
ಇಲ್ಲೇ ಇದ್ರ ಮುಕ್ಕೊಂದಾಳ.
ಇವತ್ತ ಕಟ್ಟತಕ್ಕಿ ಜೋಕಾಲಿ.
ಏನ?
ಇಲ್ಲ ಬಾಯ್, ಕುಂದ್ರ ಬಾಯ್, ಬಾಯ್.
ಅಯ್ಯೋ.
ಯಾಮಮ್ಮ?
ಮ್ಯಾಗ ಕೂತಾಳ, ಮ್ಯಾಗ ಕುಂದ್ರಂತ, ಕೆಳಗ್ ಕುಂದ್ರಂತ.
ಕರೆಂಟು ಇಲ್ಲ.
ಕರೆಂಟ್ ಆಗ್ಯಾವ.
ಬಗ್ಲಾ ಕುಂದ್ರಕೊಂತನಂತ ನೋಡಿ ಹೋಗಿ ಕುಂದ್ರು.
ಅವತ್ ಹೆಂಗ್ ಮಮ್ಮಿ ಸತೀಶನ ರಾಮಣ್ಣನ.
ಅತ್ತಿಗೊಂದ್ ತಿಕ್ಕಿಗೊಂದ್ ಕಾಣ್ತ ಹಾಕೊಂತ
ನೋಡಿ ನಮ್ಮ ಅಣ್ಣನ.
ಒಬ್ರು ತೋರ್ಸು ಅದಕ್ಕ. ಈಗ ಹುಟ್ಟು ಕೂಸಲ್ಲ ನೀನ್ ಅಲ್ಲೇ ನಿಮ್ಮ ಅಮ್ಮನ ಕಳ್ಸೆ. ನೀನ್ ಅಲ್ಲ, ನಾನು ಕೇಳಿದ ಅಮ್ಮನ ಕೇಳಿನಿ. ನಾ ಡೈರೆಕ್ಟ್ ನಮ್ಮ ಅಮ್ಮನ ಕೇಳಿನಿ. ಹಾ.
ಕುಂದ್ರಿ.
ಸುಮ್ಮರು ಏನು ಆಟ ತೋರ್ಬಾರ್ದು.
ಸುಮ್ ಕುಂದ್ರಿ.
ನೀವು ಬರೋತ್ನಾಗ ನೀವು.
ಏನು?
ಎಲ್ಲೋ ಏನು ಸೊನ್ನೆನ ಇಲ್ಲ ನೀವು.
ಸಣ್ಣ ಇಲ್ಲ.
ಸಣ್ಣ ಇಲ್ಲ.
ಏಯ್, ಜಲಪಾತ ಹರಿಯಕತ್ತೈತಿ, ನಿನಗೆ ಹೆಂಗ್ ಗೊತ್ತೈತಿ?
ಅರು ಇಲ್ಲ ನೋಡ.
ಜಲಪಾತ ಹರಿಯಕತ್ತೈತಿ, ಸ್ವಲ್ಪ ಸರಿ ಬೈದ. ಯಾಕ ಅಲ್ಲಿ ಅಲ್ಲ, ದೊಡ್ಡ ಜಲಪಾತ ಹರಿಯಕತ್ತೈತಿ. ಏ, ನಿಮ್ಮ ಗೊತ್ತಲ್ಲ ಜಾಗ ನಿಂತ್ರೋಗು.
ಏ ಅಂದ್ರೆ ಓಂ ಬರ್ರಿ ಅಂದ್ರ.
ನಿಂದ್ರ ಬರ್ರಿ ಜಳಕಕ್ಕ ಜಲಪಾತದ ಕೆಳಗ ಜಳಕನ ಹಾಕು.
ನಮಗ್ ತೋರ್ಸಿದ್ರ ಅದಲ್ಲ, ಅಕ್ಕಿನೂ ತೋರ್ಸದ್ರಾಗ ನೋಡ್ರಿ, ಅದ ನೋಡ್ರಿ ಜಲಪಾತ ತೋರ್ಸವಲ್ದು.
ಅನ್ವಿತ.
ಬಡಿ
ಅದನ್ನ ಕಳಿಸ್ಬಿಡು.
ಅವಲ್ಲ, ನಾವು ಹೋಗಂಗಿಲ್ಲ. ಜಲಪಾತ ಅಲ್ಲದು, ಅದು ಬೇರಿಗೆ
ಏ ಅಂಗಿ ಮ್ಯಾಗ ಜಿರ್ಲೆ ಐತ್ ನೋಡಲ್ಲೇ.
ಅಂಗಿ
ಜಿರ್ಲೆ ಜಿರ್ಲೆ ಜಿರ್ಲೆ.
ಅದು ಆಲಂಬರದ ಎಳಿ ಬರ್ತಾವ, ಆಲಂಬರದ ಎಳಿ ಬರ್ತಾವ.
ಇಲ್ಲ ಚಿಗಡೆ. ಆಚೆಗಡೆ.
ಇಲ್ಲಿ ಯಾವ್ದು ಅನಿತ, ಇಲ್ಲಿ ಆಲಂಬರದ ಎಳಿ ಬರ್ತಾವ. ಇಲ್ಲಿ ಯಾವ್ದು ಇದೆ?
ಜಲಪಾತ ಬಂದ್ ಜಳಕ ಮಾಡಿ.
ಏನ ಮಾಡ್ತೀನಿ ಅಲ್ಲ, ಬೇಕಾದ್ರೆ ನೋಡು.
ಜಲಪಾತ ಹರಿಯಾಕತೈತಿ, ಬರ್ರಿ ಜಳಕ ಮಾಡ್ರಿ.
ಏ ಬರ್ರಿ, ಅಲ್ಲ ನಾ ಮಾಡ್ತೀನಿ, ಬರ್ಸ, ನಾ ಮಾಡ್ತೀನಿ, ಜಾಗ ಮಾಡ್ತೀನಿ ನಾನು, ಬರ್ಸ.
ಬರಾಕತೈತಿ.
ಅಲ್ಲ, ಈಗ ಬರ್ಸ, ನಾ ಮಾಡ್ತೀನಿ, ಬೇಕಾದ್ರೆ ಜಾಗ ಮಾಡ್ತೀನಿ ನಾನು.
ಬರಾಕತೈತಲ್ಲ, ಮಾಡಿ ಬರ್ರಿ ಅಂತ.
ಎಲ್ಲೆ ಎಲ್ಲಿ ಹೋತು ಜಲಪಾತ? ಹೋತು, ಮುಗೀತು.
ಆಕೆ ಆಗೋದಿಲ್ಲ ಆಗತ್ತಿಲ್ಲ ಆಕೆ ಆಗತ್ತ.
ಎಲ್ಲೈತಿ ಜಲಪಾತ? ಫೋನ್ಯಾಗೈತಿ ಈಗ.
ಫೋನ್ಯಾಗ ಐತಿ, ಹೋತದ, ಹಾರ್ ಹೋತದ ಈಗ ಜಲಪಾತ.
ಇದು ಇನ್ನೊಂದು ಶುರು ಆಗೈತಿ.
ನನಗ್ ಬಿಡಾಕತ್ತೀನಿ.
ನಮ್ಮನ್ ಬಿಟ್ಟ ತಕೊಂಬಂದಿರ ಫೋಟೋಗಳು ಎಲ್ಲ.
ಬಂದೆ ಅಲ್ಲ, ಓಡಿ ಬರ್ತಕ್ಕಂಡು ಬರ್ರಿ ಅಂತಂದು.
ನೀನ್ ಬಂದಿದ್ನಲ್ಲ.
ನಾನೇನು ಬಂದಿದ್ದೆ, ಬಂದಿದ್ರ ನೀವು ನಿನ್ನೆ ಬರ್ರಿ ಬರ್ರಿ ಅಂತಂದ
ಒಂದ್ ಎರಡ್ ಅಷ್ಟ ಹೋಯ್.
ಮ್ಯಾಗ ಹೋಗ್ರಿ ಮ್ಯಾಗ.
ಹೊತ್ತಾಗಿಂದ ಹೋದ್ರು.
ಮ್ಯಾಗ ಮ್ಯಾಗ.
ಹೊತ್ತಾಗಿಂದ ಒಂದ್ ದೆಪ್ಪು 1 ಗಂಟೆಗೆ ಹೋಗಿವಿ, ಒಂದೂವರೆ ಕೊಳಕ.
ನೀ ಅಲ್ಲ, ಇವರು ಯಾವಾಗ ಬಂದಾರ? ರಾತ್ರಿ 1 6ಕ್ಕೆ ಬಂದಾರ.
ನೀವು ಮೂರು ಮಂದಿ ಅಂಗಿ ಸೇಮ್ ಹಾಕೊಂಡ್ರೆ ಟೆರೆಸ್ ಮೇಲೆ ಹೋಗಿ ತೆಗಸ್ಕೊಂಬ ತೆಗಿ ಹೋಗ್ರ ಸತೀಶ.
ಹೋಗ್ಯಾ 2 ಗಂಟೆ ಮ್ಯಾಗ ಬಂದೀವಿ
ಇವ್ರು ಮೂರು ಮಂದಿ ನಿಂದಿರ್ಸಿ ಅಂಗಿ ಸೇಮ್ ಹಾಕೊಂಡಾರ.
ನೋಡ್ರಿ.
ಆ ಅಂಗಿ ಸುಮ್ರು. ಹಲೋ,
ಇದು ಸೇಮ್ ಐತಾ ಕಲರ್?
ಅದು ಅಲ್ಲ, ಅವ್ರಿಗೆ ಅಂತ ಅವ್ರ ಒಂದ್ ಐತೆ ಈಗ ಇನ್ನೊಂದ್ ಆದ್ರೆ.
ಎಲ್ಲಿದೆ? ಹೌದಾ? ಈಗ ಯಾರು ಬಂದಾರ?
ಸೊ ಓಕೆ ಫ್ರೆಂಡ್ಸ್, ಸಂಜೆ 4 ಓ ಕ್ಲಾಕ್ ಮೇಲೆ ಮೊಹರಂ ಕೊನೆಯ ದಿನ ಮಾಡ್ತಿರೋಂತಹ ವ್ಲಾಗ್ ನೋಡ್ರಿ ಇದು. ತಂಗಿಗೆ ನೀರು ಕಾಯಕ್ಕೆ ಇಡೋದು, ಕುಪ್ಪುಡ್ಗಿ ಇಡೋದು, ಸೊ ಈ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿರ್ತೈತಿ. ಸಂಜೆ ಟೈಮ್ನಾಗ 1.5 ತಾಸು ಚೆನ್ನಾಗಿ ನೀರು ಕಾಯಿಸೇವಿ. ಈಗ ಮುಕ್ಕಾಲು ಭಾಗದಷ್ಟು ನೀರು ಕಾದ ನಂತರ ಕುಪ್ಪುಡ್ಗಿನ ಅವ್ವ ಹೊರಗೆ ಒಯ್ದು ಇಡ್ತಾಳೆ, ಗಾಳಿಗೆ ಚೆನ್ನಾಗಿ ಹತ್ಕೊಂತೈತಿ ಅಂತೇಳಿ. ಸೊ ಇನ್ನಷ್ಟು ಚೆನ್ನಾಗಿ ನೀರು ಕಾಯ್ದ್ರೊಳಗೆ ಕುಪ್ಪುಡ್ಗಿ ಹತ್ಕೊಂತೈತಿ. ಸೊ ಅಷ್ಟರೊಳಗೆ ತಂಗಿಗೆ ನೀರು ಹಾಕೊಂಡು ಕರ್ಕೊಂಡು ಬರ್ಬೋದು. ಸೊ ಈಗ ನೀರು ಚೆನ್ನಾಗಿ ಕಾದವು. ಅವಾಗ ತೋಡೆ ಕೊಡಾಕಂತೀನಿ ನೋಡ್ರಿ. ಸುಮಿತ್ರಾ, ಈ ಗುಂಡಿ ನೀರು ತಗೊಂಬಂದ್ ಹಾಕ.
ಯಾಕ ನೀ ಬರಬಾರ್ದಂತ ಐತನ?
ಯಾಮ, ನಿನ್ ಜೋಡಿ ಫೋಟೋ.
ಸತಿ ರಾಮಣ್ಣ ಸತೀಶ.
ಜೋಕಾಲಿ ಆಡಕತ್ತಾನ ಇಲ್ಲ. ನಮ್ ಚಿನ್ನಿನೂ ಜೋಕಾಲಿ ಆಡಕತ್ತಾನ ನೋಡಿ ಇಲ್ಲಿ. ಈಗ ಅಮ್ಮನ ಕರ್ಕೊಂಡ್ ಹೊಂಟ್ರ ಇಲ್ಲ ಫೋಟೋ ತಗಸ್ಕೊಳಕ.
ತಲಿ ಬಡ್ಕೊಂಡಿ ಯಪ್ಪ.
ಎಲ್ಲ ಗ್ಯಾಂಗು ಮ್ಯಾಗ ಹೊಂಟಲ್ಲ ಅಟ್ಟದ ಮ್ಯಾಗ.
ಯಾಕ?
ಆ? ಏ ಮ್ಯಾಲಾಗ, ಏ ಅನ್ವಿತ, ಹೋದ ನೀನು ಮ್ಯಾಗ. ತಂಗಿನ ತೂಗ್ ಬಾ ಇಲ್ಲಿ. ಏ, ತಲೆಗ್ ಬಡ್ಸ್ಕೊಂದಿರಿ. ನಾ ಬರ್ತೀನಿ ಅದ್ರಾಗ. ಯಮ್ಮ, ನೀ ಬುಳ ಪಾಡ್ ನಿಂತ ನಮ್ಮ ಕನವಳಲ್ಲ. ಯಮ್ಮ, ಕುಕ್ಮನ್ ಹಚ್ಕೊಂಡಿಲ್ಲ ನೀನು.
ಬೇ, ಇದನ್ನ ಎತ್ತಿಡು ಬೇ, ಅದನ್ನ ಶಾಣೆ.
ಅಲ್ಲಪ್ಪ, ನೀನ ಶಾನೆವಾಗಿ ಎತ್ತಿಟ್ಟು.
ಎಲ್ಲ ಬಂದಿತ್ತು.
ಇರ್ಲ, ಕುಕ್ಮ ಹಚ್ಚಿರ್ ತಿಂಡ್ ಬಿಡ್ತಂತೆ ತಿನ್ನಕ್ಕೆ. ಹಾ, ಚಲೋ ಆಗೈತಿ ಕಲರ್.
ನೀವು ಹೆಂಗ
ಎಲ್ಲರೂ ಸೆಟ್ಲಕ್ಕಂಡಂತ ಹೆಂಗ?
ಹೌದು, ನಾ ಪಟಕ್ ನೋಡ್ಕೊಂಡ್ ಬಿಡ್ತೀನಿ.
ಆತನ ನಿಮ್ದು? ಅಲ್ಲ, ತುಸಮ್ಮ ಹಂಗೆ ಬಂದವ ಇಲ್ಲಿ ನೋಡಲ್ಲಿ, ಹೆಂಗ್ ಕುಂತಾವ ಕುಟ್ರಿನ. ಎಲ್ಲ ಮಂಗೆ ಮಾತಾಡ್ಕೊಂಡು ಒಂದ ಕಡೆ ಸೇರ ಇವು. ನೋಡು, ತುಸ ಬಂದವ ಅವು.
ನಾವೊಂದು ಐದ ಜನ ತಕೊಂತೀವ.
ಏ, ಮೂರು ಮಂದಿ ನಿಂದ್ರಿ.
ಆ ಮಾತ ಸರಿ.
ನಡ್ಬರ್ಕ್ ಮಾಡಿ ಅವ್ನು ಬಿಳಿ ಹಂಗೆ ಅವ್ನು.
ಅಲ್ಲ, ನೀವು ಮೂರು ಮಂದಿ ಒಂದ್ ನಿಂತ್ ತಗಸ್ಕೊರಿ, ಐದು ಮಂದಿ ಒಂದ್ ನಿಂತ್ ತಗಸ್ಕೊರಿ.
ಅದ ಸರಿ, ಕುಂದ್ರಬೇಕ್ರಿ ಮ್ಯಾಗ ನಾವು ಕುಂದ್ರಬೇಕಾ? ಹೌದು, ಕಾಲ್ ಹರ್ಸೋಗಿ.
ಫೋಟೋ ತೆಗಿಬೇಕು.
ಹಾ, ಫೋಟೋನ ತೆಗಿತೀನಿ. ನೀವು ಮೊದಲು ಕರೆಕ್ಟ್ ಕುಂದ್ರಿ. ನೀವು ಕರೆಕ್ಟ್ ಚಂದ ಕುಂದ್ರಿ, ಫೋಟೋ ತೆಗಿತೀನಿ.
ಕ್ಯಾಮ್ರಾ ಆದ್ಮ್ಯಾಗ.
ಅನಿತ, ನೀ ಇತ್ತಾಗ ಬಾ ನೀನ. ಹಾ, ಅನಿತ, ಇತ್ತಾಗ ಬಾ ನೀನು. ಅವ್ನ್ ಕುಂದ್ರಾಕ್ ಬರಲ್ಲ ಅವು ಲೆಪ್ಪಗ ನಿಮ್ಗತೆ.
ಸರಿ, ನೀ ಹಂಗಾರ.
ನೋಡಿ ಅವನ್ನ.
ಅದಲ್ಲಿ ಹಂಗ್ ಕುಂದ್ರ ಬದ್ಲಿ ಹೆಂಗ್ ಕುಂತ್ರ ಆಗತ್ತ ಹಿಂಗ?
ಏ, ಹಂಗ ಸರಿ ಕಾಣ.
ಅವ ಉಲಪ್ಪಗ್ ಬರ್ಲಲ್ಲ, ನಿಮಗ್ ಬರ್ತೈತಿ.
ಏ ಏ ಏ, ಕುಂದ್ರ.
ನಾನ್ ಎಂಡ್ ಆಗ್ಬಾರ್ದು ಆಯ್ತಾ ನೋಡ್ಬೇಕು ನಾವು. ನಾವ್ ಎಂಡ್ ಆಗತ್ತ.
ಸರ್ ಕಾಣಂಗಿಲ್ಲ ಅದ.
ಒಂದ್ ತೆಗಿಬೇಕು ಮೊದಲ.
ಮತ್ತೇನ್ ಮಾಡೋದು, ಅವನ್ ಗತೆ ಆಗೈತಿ. ಇತ್ತ ಬಾ ಅನ್ವಿತಾ ನೀನು.
ಅವತ್ತು ಹೋಗ್ಬೇಡ್ಲಿ ಹೋಗ್ಬೇಡ್ಲಿ ಅಂತ ಹೋಗ್ಕೊಂಡ್ರು ಮನ್ಯಾಗ ನೀನು.
ಸರಿ ಅನ್ವಿತ, ಇತ್ತಾಗ ಬಾ ನೀನು.
1 2 3.
ಏ, ಬಾರಿ ಬಿಡ್ರಿ ನಿಮ್ದು ಇವತ್ತು ಫೋಟೋ ಶೂಟ್. ಹಾ, ಐದು ಮಂದಿದು. ಅರಿವಿನ ಒಬ್ಬನ್ ಕರ್ಕೋರಿ.
ಹನುಮಂತ ಇದ್ದಂಗೆಲ್ಲ ಗುಡಿಯಾಗ.
ಅಲ್ಲ, ಅರಿವಿನ ಅವನೊಬ್ಬನ್ ಬಿಟ್ರೆ ಅಲ್ಲ, ನಾವ ಅಳಿಯಾರ ಅಷ್ಟ್ರು ತಕೊಂಡಂಗ ಅಕ್ಕಿ ಅರಿವಿನ ಒಬ್ಬನ್ ಇದ್ದಿದ್ರ.
ಇನ್ನೊಂದ್ ಸ್ವಲ್ಪ.
ಆತ ನಿಂದ್ರದ.
ಫೋಟೋ ತೆಗಿ.
ನಮ್ ಕಾಲ್ ನೋಡ್ ಫಸ್ಟ್.
ಹೆಂಗ್ ಹೆಂಗ್ ನಿಂದಿರ್ತಾರ ನಿಂದ್ರಿ, ಬಡ ಬಡ.
ಬ್ಯಾಕ್ ಸೈಡ್ ಪೂರಾ ಕಾಣ್ಬೇಕು. ಸೀದಾ ಹತ್ತ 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 ನಿಂತ್ಬಿಡು.
ಯಮ್ಮ, ನೀ ಇತ್ತಾಗ ಬರ್ಬೇಕ್ ಬೇ. ಏ, ನೀ ನಡಕ್ ನಿಂದ್ರ ಚಂದ ಬಸ್ಸು. ನೀ ಎಲ್ಲಾರ್ಕೆ ಹೈಟ್ ಅಕ್ಕಿ. ಇತ್ತ ಬಾ ಅನ್ವಿತ ನೀನು. ಇಲ್ಲ, ಬರಬರಿ ಐತಿ. ಅವ ಉಲ್ಯಪ್ಪನ ಬರಬರಿ ನಿಂದ್ರಸಲ್ಲ ನೀನು. ನಾಲ್ಕು ಮಂದಿ ಬರಬರಿ ಇದ್ರಿ. ಮತ್ತೊಂದ್ ಊರ್ ತಕೊಂಡ್ ಈಗ ಫೋಟೋ ಇವ್ರದಿನ್ನೂ ಸಾಕಾಗ ಹೊಲ್ದು ಇವ್ರಿಗೆ. ಬರ್ರಿ, ಬಡ ಬಡ ಬರ್ರಿ. ಅರುಣ ಬೋ ಇಲ್ಲಿ ನೋಡಿ, ಏನ ಅರುಣ ಏನೋ ಮಾಡಕತ್ತಾರ ಇವ್ರು. ಆಗಾಗ ಮಾಡ್ಲಿಂಗ್ ಆಗ. ಅಲ್ಲ.
ಈಗ ಹೋಗ್ಬೇಕು. ಈಗ
ಅಳಕತ್ತಾಳ. ಹಾ, ಸೂಪರ್ ಎಡಿಟರ್ ಫೋಟೋಗ್ರಾಫರ್ ಆಗಿ ತಗೋ.
ನನ್ನ ಹಂಗೆ ಹಾಕೊಂಡ್ ಬರ್ತೀನಿ ತಡಿ ಮಾಮ್.
ಅವ ಇಲ್ಲೇ ಇರ್ತಾನ ನಡಿ ಮನ್ಯಾಗ.
ಹಾ, ಬಂದೆ.
ನಮ್ಮ ಅಣ್ಣಗ ನಿನಗ ಜೋಡಿ ಸೂಪರ್.
ಅಡ್ಗೆ ತಗೋತಾರ, ನೀರಿರ್ತಾರ.
ನೋಡಿಲ್ಲ, ಹೊಗ್ಗಿಂಡೆ ಹೊಗೆ ಆಯಾಕಂತೈತಿ. ಏನ್ ಇಟ್ಟು ಬಂದಿ ಸುಮಿತ್ರ ಒಲಿ ಮ್ಯಾಗ?
ನೀರು ಜೊತೆ ಅನ್ನೋರ್ಗೆ.
ಹ್ಮ್ ಹ್ಮ್ ಜಾಗ ಮಾಡ್ತಾರ ಈಗ ಅವ್ರು.
ಮತ್ತೆ ಈಗ ಅವತ್ತ ಪಕ್ಕೀರ್ನ ಮತ್ತೆ ಒಯ್ದು ಹೋಗ್ತಾನೆ ದೇವ್ರು.
ಅಯ್ಯೋ ಹೌದಲ್ಲ, ಹೆಂಗ್ ಕುಂತ ಮಂಗೆ ನೋಡಲ್ಲಿ.
ಮಸ್ತ್ ಅದಲ್ಲ.
ಅದೊಂದು ಹೊಗ್ಗಿಂಡಿ ಮ್ಯಾಗ ಕುಂತೈತಿ, ಒಂದ್ ಕುಂಬಿ, ಇವ್ ಎರಡ್ ಕುಂಬಿ ಮ್ಯಾಗ ಕುಂತಾವು. ಏ ಇಲ್ಲ, ನಾನೊಬ್ಬ ಬರ್ತೀನಿ ತಡ್ರಿ ಜಾಯಿನ್ ಅಕ್ಕಿನಂತ ಇಲ್ಲೊಂದ್ ಮಂಗೆ ಬರಾಕಂತೈತಿ.
ಅಲ್ಲೊಂದ್ ಐತ್ ನೋಡು ಮಮ್ಮಿ.
ತಡ್ರಿ ತಡ್ರಿ, ನಾನೊಬ್ಬ ಬರ್ತೀನಿ ನಿಮ್ಮ ವ್ಲಾಗ್ನಾಗ ಅಂತಂದ್ ಬರಾಕತೈತ.
ಮಮ್ಮಿ, ಅಲ್ಲಿ ನೋಡಲ್ಲಿ, ಎಲ್ಲಾರು ತೋರಿಸ್ಲ ಮಂಗ್ಯಾಗಳು.
ಅದು ಕಾಣಂಗಿಲ್ಲ, ಒಂದ ಸಿಂಗಲ್ ಐತದು. ಈ ಸಾಂಗ್ ಟೇಪ್ ರೆಕಾರ್ಡ್ದಾಗ ಹಚ್ ಮೊದಲು ಎಷ್ಟು ಕೇಳ್ತಿದ್ವಿ ಸಣ್ಣರಿದ್ದಾಗ.
ಇದು ಹಾಡ.
ಕುರುದವರ ಮನೆತನ ನೋಡಿದ್ರ ತಿಳಿತೈತಿ.
ಅವಾಗಿನ ಕಾಲೊಳಗ ಇದ್ದ ಫೇಮಸ್ ಇತ್ತು.
ಹ್ಮ್, ಹಳ್ಳಿ ಒಳಗಿದ ಫೇಮಸ್ ಸಾಂಗ್. ಸೊ ಈಗಷ್ಟ ಜಸ್ಟ್ ಒಂದು ಸಾಂಗ್ ಕೇಳಿದ್ರಲ್ಲ ಫ್ರೆಂಡ್ಸ್, ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ ಅಂತೇಳಿ. ಈ ಸಾಂಗ್ ಯಾರಿಗೆಲ್ಲ ಫೇವ್ರೇಟ್ ಆ್ಯಂಡ್ ಸಣ್ಣವ್ರು ಇರ್ಬೇಕಾದ್ರೆ ಯಾರೆಲ್ಲ ಈ ಸಾಂಗ್ನ ಟೇಪ್ ರೆಕಾರ್ಡ್ ಒಳಗೆ ಕೇಳಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವಂತೂ ನಮ್ಮ ಮನೆಯೊಳಗಂತೂ ಡೈಲಿ ಪ್ಲೇ ಮಾಡೋರು. ಈವ್ನಿಂಗ್ ಆಯಿತು ಅಂತಂದ್ರೆ, ಮಾರ್ನಿಂಗ್ ಆಯಿತು ಅಂತಂದ್ರೆ ನಮ್ಮ ಹಸ್ಬೆಂಡ್ ಹೊರಗೆ ಕೇಳಿದ್ದೇ ಕೇಳಿದ್ದು. ಸೊ ನನಗಂತೂ ಚೆನ್ನಾಗಿ ನೆನಪೈತಿ, one of the favourite song ಅಂತ ಹೇಳ್ಬೋದು. ಈ ಸಾಂಗ್ ಎಷ್ಟು ಚೆನ್ನಾಗೈತೆ ಅಂತಂದ್ರೆ ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಜಾಯಿಂಟ್ ಫ್ಯಾಮಿಲಿ ಸಾಂಗು ಒಟ್ಟಿನಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಸಾಂಗ್ ಹೇಳಕ್ಕೆ ಬರಂಗಿಲ್ಲ, ಕೇಳೋಕ್ಕಷ್ಟೇ ಇಷ್ಟ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬೈ.